ಸರಿಯಾಗಿ ನೀರು ಗೊಬ್ಬರ ಹಾಕದ್ರ ಬೆಳಿನು ಬಂದಿತು ಫಸಲು ಕೊಟ್ಟಿತು ಭೂಮಿಗೆ ನೀರು ಇಲ್ಲ ನಿನ್ನ ಗೊಬ್ಬರ ಅಂತ ಮೊದ್ಲ ಇಲ್ಲ ಬೆಳಿ ಬಂದ್ರೆ ಎಲ್ಲಿ ಬರ್ಬೇಕಾದ ಬೆಳಿ ಎಲ್ಲಿ ಮಿಸ್ಟೇಕ್ ಆಗಕತ್ತ ಬಹಳ ಮಾಡಿ ನೀರ್ ಬಹಳ ಉಂಡ್ರಿಬೇಕಲೆ ಭೂಮಿ ನಮ್ಮದು ಅಂದ್ರ ಅಂದ್ರ ಅಂತ ಕೇಳ್ತಿ ಅಲ್ಲ ನೀನು ಬರ್ತಿ ಬೆಳಗು ಮುಂಚೆ ನೀರ್ ಬಿಟ್ಟು ಹೋಗ್ತಿ ಆ ಗೌಡಪ್ಪನೂ ಬರ್ತಾನ ಮಧ್ಯಾಹ್ನ ಒಂದ್ ನೀರ್ ಬಿಟ್ಟು ಹೋಗ್ತಾನ ನಿಮ್ ಇಬ್ಬರದು ಮುಗಿತು ಮುಗಿತು ಅನ್ನೋದ್ರಾಗ ಅವ ಬರ್ತಾನ ನೋಡ್ರಿ ಪುತ್ಪಾ ಪುತ ಪುತ

ಎಲ್ಲೆಲ್ಲಿ ಮಕ್ಕೊಂಡಿರ್ತಾರ ಅಲ್ಲೆಲ್ಲೇ ಸಿಬ್ಕೊಂಡಿರ್ತಾರ ಯಾವಾಗ ಎದ್ದು ಬರ್ತಾರ ಈಗ ಒಂಬತ್ತು ದಿನ ಗಣಪತಿ ಹೇಳ್ತಾವಲ್ಲ ಸತಿ ಸಂಸಾರಕ್ಕೆ ಹನ್ನೆರಡು ತೂತುಗಳು ಹಂಗಲ್ಲಪ್ಪ ಅದು ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು ಸಂಸಾರ ಸುಖವಾಗಿ ನಡೆಯ ಸೂತ್ರಗಳು ಇಲ್ಲ ಅಂದ್ರ ತಾಸು ಮೆಟ್ ಹಾರಾಡಕತ್ತು ಕತ್ತು ತೂತುಗಳ ನಾವು

ಯಾಕ ಏನು ಅಂತ ಅವರ್ಷ ಮೂರ್ರಮ ಹಬ್ಬಕ್ಕೆ ಬಂದ ಇಲ್ಲ ಹಾಕಲಿ ಹಾಕಲಿ ಇದು ಉಂಡಿ ತರ್ತೀನಿ ಅಂತೇಳಿ ಅಲ್ಲೇ ನಿಂತ ಯಾಕ ಪಂಚಮಿ ಬಂತು ಸನಿ ಹಾಕ ನಮ್ಮಣ್ಣ ಬರಲಿಲ್ಲ ಕರ್ನಾಟ ಕಡಿಹಕ್ಕೆ ಬಾಯ ರಾತ್ರಿ ಹನ್ನೆರಡು ಗಂಟೆಗೆ ಅಮಾವಾಸ್ಯದನ ಸುಡಗಡಿಗೆ ಬಂದ್ರ ಯೋ ದವ್ವ ಬಂದ್ರ ಬಿಟ್ಟವಾ ಅವ ಏನು ಮಾಡ್ತಾವ ಒಪ್ಪರ ನಿಶ್ ಬಲatkar ಮಾಡ್ತಾವಾ ಅವ್ಕಿನ್ बारे ಉದ್ದಗ ಇಲ್ಲ ಅಂತ ತಿಳ್ಕೊಂಡ ಬಿಟ್ಟಿ ನೀನ ನಾನು ನಿನ್ನ ಅವು ಅವ್ ಏನುರ ಬಂತುವಂದ್ರ ನಮ್ಮಿಬ್ಬರ ಪ್ರೀತಿಗೆ ಸಹಾಯ ಮಾಡ್ಲಾ ಮಾಡಂಗಿಲ್ಲವಾ ಮನೆ ಬಿಟ್ಟು ನಿನ್ನ ತಗೊಂಡ್ ಎದಕ್ಕೆ ನಿನಿಗೆ ಸ್ಮಶಾನದಾಗ হাসি ಬಾ ಅಂತ ಹೇಳಕತ್ತೀನಿ ಅಂದ್ರ ಬೆಳಗು ಮುಂಚೆಲ್ಲ ಏನರ ನೀ ನಮ್ಮ ನಿಮ್ಮೊಂದು হাসি ಬಂದೆ ಅಂದ್ರ ನೋಡಿ ಜನ ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೊತರಪ್ಪ ರಾತ್ರಿ ಹಿತ್ತಲ್ದಾಗ ಬರಕ ನಿನಿಗೆ ಅನುಕೂಲದ ದಾರಿ ಸುಡಗಡ ಮೊದಲ ಹೇಳಬೇಕಿಲ್ಲ ಬರ್ತೀನಿ ಹಾ ಬರ್ಬೇಕಾದ್ರೆ ಮಲ್ಲಿಗೆ ಬಾ ರೊಕ್ಕ ಕೇಳಿಲ್ಲ ರೂಪಾಯಿ ಕೇಳಿಲ್ಲ ಅಕ್ಕಿ ಮಲ್ಲಿಗೆ ಮಾಲಿಕ್ ಕೇಳಿದ್ಲು ನಾಳೆ ತರ್ತೀನಿ ನೋಡಿದ సత్ని మ్యాల మెట్ట మాడి మన jabana ramta ragule namta jabana ramta kunna man leke baka jabana ramta kunna man leke baka batai bolta hatar hat ko na batai bolta aur kariyalna thank yeah. you yeah. ಕೊಡಿ ಗಡಿಗೆ ನನ್ಸಗನ್ ಮಾಡಿ ಕೊಡಂಗ ಹುಡುಗಿ ನಿನ್ನ ಹರೆಯದ ಯೌವನವು ನನಗ ಮಾಡಿದ ನೋಡಿ

ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಢಕಿನಿ